ಯಾವ ಬ್ರೆಡ್ ಲೈನು?
ಬಸ್ತಿ ಬಿಲ್ಡ್ಲೈನ್.
ಬಸ್ತಿ. ಬಸ್ತಿ ಓರಿ ಮಗನ ಮೊಮ್ಮಗನ?
ಬಸ್ತಿ ಮೊಮ್ಮಗ, ಮೊಮ್ಮಗ, ಬಸ್ತಿ ಮೊಮ್ಮಗ.
ಅಣ್ಣ ನಮಸ್ತೆ,
ನಮಸ್ತೆ,
ನಮಸ್ಕಾರ.
ತಮ್ಮ ಹೆಸರು?
ವಿಜಯ್ ಕುಮಾರ್ ಅಂತ, ಬಿದರಹಳ್ಳಿ,
ಯಾವ ಊರು? ಯಾವ ತಾಲೂಕು, ಯಾವ ಜಿಲ್ಲೆ ಬರೋದು?
ಸರಗೂರು ತಾಲೂಕು, ಮೈಸೂರು ಜಿಲ್ಲೆ.
ಹಾಂ, ಓರಿ ನಿಮ್ಮದೇನಾ?
ಹೋರಿ ನಮ್ಮದು.
ಎಷ್ಟೆಲ್ಲಾಗೈತೆ ಓರಿ?
ಎರಡಲ್ಲು.
ತಂದಿರೋದ ಮನೇಲಿ ಹುಟ್ಟಿರೋದ?
ತಂದಿರೋದು.
ತಂದಿರೋದು. ಯಾವ ಊರಿಂದ?
ಮಾಗಡಿ, ರಾಮನಗರ.
ಮಾಗಡಿ. ಹಾಂ ಹಾಂ. ಎಷ್ಟು ಬೆಲೆಗೆ ತಂದಿರೋದು?
1 ಲಕ್ಷ ಬೀಳ್ತು.
1 ಲಕ್ಷ. ಎಷ್ಟು ತಿಂಗಳಾಯಿತು ನಿಮ್ಮ ಮನೆಗೆ ಬಂದು?
4.5 ತಿಂಗಳಾಯಿತು.
4.5 ತಿಂಗಳು. ಕ್ರಾಸಿಂಗ್ ಎಲ್ಲ ಮಾಡ್ತಾಯಿದೆ.
ಕ್ರಾಸಿಂಗ್ ಮಾಡ್ತಿದ್ವಿ.
ಎಷ್ಟು ಹಸು ಮೇಲೆ ಬಿಟ್ಟಿರ್ಬೋದು? ಇಷ್ಟು 50 ಹಸು.
ಒಂದು 50 ಹಸು ಬಿಡ್ತೀವಿ.
ಹಸುವಿನ ಮೇಲೆಲ್ಲ ಚೆನ್ನಾಗೈತೆ.
ಹಾಂ, ಚೆನ್ನಾಗಿ.
ಏನು ಅದೇದು
ಇಲ್ಲ ಇಲ್ಲ, ಅದೇನಿಲ್ಲ.
ಇನ್ನೊಂದು ಸಲ ಹಸು ಏನು ಕ್ರಾಸಿಂಗ್ ಏನು ಬಂದಿಲ್ಲ.
ಇಲ್ಲ ಇಲ್ಲ, ಬಂದಿಲ್ಲ.
ಹಾಂ, ಒಂದೇ ಸಲಿನೇ.
ಒಂದೇ ಸತಿ 50
ಹಾಂ
ಒಂದೇ ಸರಿ ನಿಂತ್ಕೊಂಡಿದೆ.
ಹಸುಲಿ ಒಂದು 2 ಹಸು ಬಂದಿವೆ.
ಹಾಂ, ಒಂದೆರಡು. ಹಾಂ, ಎಷ್ಟೆಲ್ಲಾಗೈತೆ ಓರಿ?
ಎರಡು ಹಲ್ಲು.
ತೋರಿಸಿ ಅಲ್ಲಿ.
ಏಯ್,
ಹಾಂ ಹಾಂ, ಎರಡಲ್ಲು.
ಎರಡು.
ಎಷ್ಟಕ್ಕೆ ನೀವು ತಂದಿದ್ದು ಅಂದರೆ?
1 ಲಕ್ಷ.
1 ಲಕ್ಷ.
ಖರ್ಚು ಗಿರ್ಚು ಎಲ್ಲ ಸೇರಿ 1 ಲಕ್ಷ.
ಹಾಂ, ಯಾವ ಬ್ರೆಡ್ ಲೈನು?
ಬಸ್ತಿ ಬಿಲ್ಡ್ಲೈನ್.
ಬಸ್ತಿ. ಬಸ್ತಿ ಓರಿ ಮಗನ ಮೊಮ್ಮಗನ?
ಬಸ್ತಿ ಮೊಮ್ಮಗ, ಮೊಮ್ಮಗ, ಬಸ್ತಿ ಮೊಮ್ಮಗ.
ಹಾಂ, ಇದ್ರಪ್ಪ?
ಮಳಗೊಂಡ ಊರಲ್ಲಿ ಭೀಮಾ ಅಂತಿತ್ತು, ಮಾಗಡಿ ಮಳಗೊಂಡ ಊರಿ, ಅದ್ರ ಮಗ.
ಹಾಂ ಹಾಂ, ಅದ್ರ ಮಗ. ನೀವು ಎಷ್ಟು ವರ್ಷದಿಂದ ಓರಿ ಕಟ್ಟಕ್ಕೆ ಸ್ಟಾರ್ಟ್ ಮಾಡಿದ್ದು?
ಬೀಜದವ್ರು ಇದೆ ಫಸ್ಟು.
ಇದೇ ಫಸ್ಟ್.
ನಮ್ಮ ತಾತ ಮುತ್ತಾತಿನ ಕಾಲದಿಂದನೂ ಕೂಟದ ಎತ್ತು ಕಟ್ತಿತ್ತು, ದೊಡ್ಡ ದೊಡ್ಡ ಎತ್ತು,
ಕೂಟ ದೊಡ್ಡ ದೊಡ್ಡ.
ಹೋರಿಗಳು ಕಟ್ತಿದ್ವು, ದೊಡ್ಡ ದೊಡ್ಡ ಹೋರಿಗಳು ಕಟ್ತಿದ್ವು.
ದೊಡ್ಡ ದೊಡ್ಡ ಊರಿ.
ಆಮೇಲೆ ಒಂದು 6 ಗ್ರಾಮ್ ಚಿನ್ನನೂ ಸಿಕ್ಕಿದೆ ಭೀಮನಕೊಲ್ಲಿ ಜಾತ್ರೆನೇ ಹೋರಿಗಳಿಗೆ.
ಹಾಂ ಹಾಂ, ಓರಿಗಳಿಗೆ. ಹಾಂ ಹಾಂ. ಇದಕ್ಕೇನು ಜಾತ್ರೆ ಏನು ಮಾಡಿಲ್ಲ ಈ ಓರಿ?
ಇಲ್ಲ ಇಲ್ಲ, ಇನ್ನು ಸ್ಟಾರ್ಟ್ ಮಾಡೋದು
ಇದೇ ಫಸ್ಟ್ ಅಲ್ವಾ ತಗೊಂಬಂದಿರೋದು, 4.5 ತಿಂಗಳಾಗೈತೆ ತಗೊಬಂದು.
ಹಾಂ
ಇನ್ ಜಾತ್ರೆಗೆಲ್ಲ ಹಾಕ್ತೀವಿ.
ಹಾಂ. ಯಾವ್ಯಾವ ಜಾತ್ರೆಗೆ ಹಾಕ್ತೀರಾ?
ಭೀಮನ್ಕೊಲ್ಲಿ, ಕಂದೆಗಾಲ, ಸಾಗರೆ.
ಹಾಂ, ಕಂದೆಗಲ, ಸಾಗರೆ. ಕೂಟದ ಎತ್ತು ಫಸ್ಟ್ ಕಟ್ತೀರಿ, ಇವಾಗ ಬೀಜದವ್ರು ಇದೇ ಫಸ್ಟನೇ.
ಇವಾಗ ಬೀಜದೋರಿ. ನಮ್ಮ ಊರಲ್ಲಿ ಸುತ್ತಮುತ್ತ ನಮ್ಮ ಈ ತಾಲೂಕಲ್ಲಿ ಒಳ್ಳೆ ಊರು ಇರಲಿಲ್ಲ.
ಹಾಂ
ಅದರಿಂದ ಇದನ್ನ ತಗೊಬರ್ಬೇಕು, ನಮ್ಮ ತಾಲೂಕು ಸ್ವಲ್ಪ ಉದ್ಧಾರ ಮಾಡಬೇಕು, ಚೆನ್ನಾಗಿ ಬೆಳೀಲಿ ಅಂತ ಹೇಳಿ ಬೀಜದೋರಿ ಫಸ್ಟ್ ತಗೊಬಂದು ಸಾಕ್ತಾ ಇದ್ವಿ.
ಹಾಂ ಹಾಂ ಹಾಂ. ಇದ್ರ ಸ್ವಭಾವ?
ಹಸು ಬಂದಾಗ ರ್ಯಾಶು ತುಂಬಾ, ಇವಾಗ ಏನಿಲ್ಲ ಸಾಧುವಾಗಿರುತ್ತೆ.
ಹಾಂ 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 ಹಾಂ, ಏನು ಮಾಡಲ್ಲ.
ಹಸು ಬಂದಾಗ ರ್ಯಾಶ್ ಇದೆ ಏನು.
ಹಾಂ ಹಾಂ. ಇವೆಲ್ಲ ನೋಡ್ಕೊಳ್ಳೋದು ನೀವೇನಾ?
ಹಾ, ಎಲ್ಲ ನಮ್ಮ ದೊಡ್ಡಪ್ಪ ನಾವು
ನಾವೇ ಮಾಡೋದು.
ಹಾಂ
ಫೀಡೆಲ್ಲ ಏನು ಕೊಡ್ತೀರಣ್ಣ?
ಹುಳ್ಳಿ
ಉಳ್ಳಿ ಕೊಡ್ತೀವಿ, ಮೊಟ್ಟೆ, ಹಾಲು.
ಹಾಂ ಹಾಂ. ಹಾಲು ಬೆಳಗ್ಗೆ ಟೈಮು, ಸಾಯಂಕಾಲ ಟೈಮ್ ಎರಡು ಸೇಮ್.
ಹಾ, ದಿನಕ್ಕೆ 2 ಲೀಟ್ರ್ ಹಾಲು ಕೊಡ್ತೀವಿ.
ಹಾಂ ಹಾಂ. ಇದೊಂದೇನೆ ಕರು ಇರೋದು?
ಹಾ, ಇನ್ನೊಂದಿದೆ ಕರು,
ಇನ್ನೊಂದಿದೆ.
ಹಾಂ
ಇದ್ರ ಜೊತೆಗಿರ್ಲಿ ಅಂದ್ಬಿಟ್ಟು ತಗೊಬಂದಿದೀವಿ.
ಹಾಂ.
ಅದಲ್ಲ, ಸ್ಪೀಡ್ ಅಂದರೆ ಅದು ಹಸು ರೋಡಿಂದ ಬರಬೇಕಾದ್ರೇ ಫುಲ್ ಚಾರ್ಜ್ ಮಾಡುತ್ತೆ.
ಹಾಂ ಹಾಂ
ಆವಾಗ ಹಸು ಚೆನ್ನಾಗಿ ಕಟ್ಟುತ್ತೆ.
ಹ್ಞೂ
ಹಾಂ.
ಎರಡೇ ಸರಿ ಬಿಡೋದು ನಾವು, ಚೆನ್ನಾಗಿ ಕಟ್ಟುತ್ತೆ.
ಹಾಂ. ದಿನಕ್ಕೆ ಎಷ್ಟು ಹಸು ಇದು ಮಾಡಿಸ್ತೀರಾ?
ದಿನಕ್ಕೆ ಒಂದು ದಿನ 5 ಹಸು ಬಂದಿತ್ತು, 5 ಹಸುಗೂ ಕಟ್ಟಾಯ್ತು.
ಹಾಂ, 5 ಹಸುಗಳು. ಓರಿಗೇನು ಪ್ರಾಬ್ಲಮ್ ಆಗಲ್ವಾ ಆ ಥರ ಮುಂದೆ ಏನಾದರೂ?
ಚೆನ್ನಾಗಿ ಸ್ಪೀಡ್ ಇದೆ, ಏನು ಪ್ರಾಬ್ಲಮ್ ಆಗಲ್ಲ. ಅಂದರೆ ಸ್ಪೀಡು ನಾವು ಚೆನ್ನಾಗಿ ಕೊಟ್ಟರೆ ಓರಿದೇನು ಪ್ರಾಬ್ಲಮ್ ಆಗಲ್ಲ.
ಹಾಂ.
ಚೆನ್ನಾಗೈತಲ್ಲ ಇವಾಗ, ಏನು ತೊಂದರೆ ಆಗಲ್ಲ.
ಹ್ಞೂ
ಹಾಲು ಮೊಟ್ಟೆ ಚೆನ್ನಾಗಿ ಕೊಟ್ಟರೆ ಓರಿ ತುಂಬ ಚಾರ್ಜ್ ಮಾಡುತ್ತೆ, ಚೆನ್ನಾಗಿ ಕಟ್ಟುತ್ತೆ.
ಹ್ಞೂ.
ಆಮೇಲೆ ರೇಕ್ ಆಗ್ಬೋದು ನೋಡಿ, ರೇಕ್ ತುಂಬ ನೋಡಿ ಇದೆ, ಎರಡು ಮೇಲೆ ಕಣ್ಣು ಮೇಲೆ ರೇಕ್ ಇದೆ ನೋಡಿ.
ರೇಖಾ ಅಂದರೆ? ಹಾಂ
ಇದು ಇದ್ರೆ ನೋಡಿ ಓರಿ ತುಂಬ ಲಕ್ಷಣ ಕಾಣುತ್ತೆ ನೋಡಿ. ಈ ಕೊಳ್ಳು ನೋಡಿ, ಈ ಕೊಳ್ಳು ಭಾಗ ಹಿಂಗಿರ್ಬೇಕು, ಜಿಂಕೆ ಕತ್ತರ ಇರಬೇಕು, ಹಿಂಗಿದ್ರೆ ಚಂದ. ಗುಂಡಿಗೆ ಕಾಲಾಗಿರ್ಬೋದು, ಸುಳಿ ಗಿಳಿ ಎಲ್ಲ ಚೆನ್ನಾಗೈತೆ, ಏನು ತೊಂದರೆ ಇಲ್ಲ. ಮೂರೇ ಸುಳಿ, ಇಲ್ಲೊಂದು ಇಲ್ಲೊಂದು.
ಇದು ಮೊಟ್ಟೆ ಕೊಟ್ಟಿದ್ರೆ ಭುಜ ವಾಲುತ್ತೆ, ಭುಜ ದಪ್ಪ ಆಗುತ್ತೆ ಅಂತಾರಲ್ಲ.
ಭುಜ ಚೆನ್ನಾಗಿ ಬರುತ್ತೆ ಮೊಟ್ಟೆ ಕೊಟ್ರೆ.
ಹಾಂ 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 ರೀ.
ಆಮೇಲೆ ಹಸು ರಿಟರ್ನ್ ಬರಲ್ಲ, ಮತ್ತೆ ಬರಲ್ಲ. ಅದರಿಂದ ಮೊಟ್ಟೆ 2 ಟೈಮ್ ಮೊಟ್ಟೆ ಕೊಡ್ತೀವಿ, ಬೆಳಗ್ಗೆ ಸಂಜೆ ಬೆಳಗ್ಗೆ ಸಂಜೆ ಮೊಟ್ಟೆ ಕೊಡ್ತೀವಿ.
ಹಾಂ ಹಾಂ
ಚೆನ್ನಾಗಿ ಕಟ್ಟಿದಾಗ ಹಸು ಬರಲ್ಲ ಮತ್ತೆ ವಾಪಸ್.
ಹಾಂ ಹಾಂ. ಇದು ನಿಮ್ಮದೇನೆ ಕರು?
ಹಾಂ, ಇದು ನಮ್ಮ ಕರು.
ಇದೆಷ್ಟು ತಿಂಗಳು?
ಇವಾಗ 10 ತಿಂಗಳು ಕರು ಇದು.
10 ತಿಂಗಳು ಕರು.
ಹಾಂ ಹಾಂ, ತಗೊಬಂದಿರೋದು.
ತಂದಿರೋದಾ?
ಇಲ್ಲ, ಇದು ಲಂಕೆ.
ಇದ್ಯಾವ ಸೈಡ್ದು? ಲಂಕೆ.
ಹಾಂ, ಇದು ಅಷ್ಟೇ ಬಸ್ತಿ ಮಗನೇ, ಬಸ್ತಿ ಓರಿ ಮೊಮ್ಮಗ.
ಬಸ್ತಿ ಮಗ, ಮೊಮ್ಮಗ.
ಹಾಂ,
ಎಷ್ಟಕ್ಕೆ ತಂದಿರೋದು ಇದು?
ಹಸು ಕರು ಸೇರಿಸಿ 70,000 ತಗೊಂಬಂದಿದ್ದು.
ಹಸು ಕರು ಎರಡು ಸೇರಿಸಿ.
ಹಾಂ, ಹಸು ಕರು ಎರಡು ಸೇರಿಸಿ 70,000 ಕೊಟ್ಟು ತಗೊಂಬಂದಿದ್ದು.
ಹಾಂ. ಇದಕ್ಕೆ ಏನೇನು ಫೀಡ್ ಕೊಡ್ತೀರಾ?
ಇದಕ್ಕೂ ಹಾಲು ಕೊಡ್ತಾ ಇದ್ದೀವಿ, ಮೊಟ್ಟೆ ಹಾಲು ಹುಳ್ಳಿ.
ಹಾಂ. ಹಾಲು, ಮೊಟ್ಟೆ, ಹುಳ್ಳಿ.
ಇವಾಗ ಎರಡಲ್ಲಿದು
ಹಾಂ
ಹಾಂ.
ಅದು ಇವಾಗಲೂ ತುಂಬಾ ಸ್ಪೀಡ್ ಇದೆ,
ಹಾಂ ಹಾಂ
ಹೌದಾ?
ಇದಕ್ಕಿಂತ ಸ್ಪೀಡ್ ಇದೆ ಅದು.
ಹಾಂ ಹಾಂ.
ಅದು ಎರಡಲ್ಲಿ ಬಂದಾಗ ಇದಕ್ಕಿಂತ ತುಂಬಾ ರ್ಯಾಶ್ ಆಯ್ತಿದೆ ಅದು.
ಹ್ಞೂ
ರೈಸು. ಹ್ಞೂ. ಇವಾಗಲೇ ಹಾಂ ಹಾಂ.
ಇವಾಗಲೇ ಹಸು ಬಂದ್ರೆ ತುಂಬಾ ಜೋರ್ ಮಾಡ್ತಿದೆ, ಭಾರಿ ಜೋರ್ ಮಾಡ್ತಿದೆ.
ಹ್ಞೂ.
ಹೌದು.
ಫ್ಯೂಚರಲ್ಲಿ ಅದು ಐತೆ.
ಹಾ, ಫ್ಯೂಚರ್ ಅಲ್ಲಿ ಅದೇ ನೆಕ್ಸ್ಟ್
ಫ್ಯೂಚರ್ ಇದೆ ನೆಕ್ಸ್ಟ್.
ಹ್ಞೂ.
ಓರಿಗೆ ಏನಂತ ಹೆಸರು ಕಟ್ಟಿದ್ದೀರಿ?
ಭೀಮಾರ್ಜುನ ಅಂತ.
ಭೀಮಾರ್ಜುನ.
ಜನ ಅದಕ್ಕೆ
ನಂದು ಇನ್ಸ್ಟಾ ಐಡಿ ಇದೆ, ಕಬಿನಿ ಕಿಂಗ್ ಭೀಮಾರ್ಜುನ ಅಂತ ಕಟ್ಟಿದ್ವಿ.
ಹಾಂ. ಕಬಿನಿ ಕಿಂಗ್ ಭೀಮಾರ್ಜುನ.
ಹಾ, ಭೀಮಾರ್ಜುನ ಅಂತ ಊರಿ ಹೆಸರು.
ಹಾಂ ಹಾಂ ಹಾಂ. ಇದಕ್ಕೆ?
ಇದಕ್ಕಿನ್ನ ನೇಮ್ ಮಾಡಲಿಲ್ಲ, ಇನ್ನು ಹೆಸರು ನಾಮಕರಣ ಮಾಡಿಲ್ಲ, ಮಾಡ್ಬೇಕು ಸದ್ಯದ್ದು.
ಹಾಂ ಹಾಂ. ಏನಂತ ಹೇಳ್ಬೇಕು ಅಂತಿದ್ದೀರಿ?
ಅದ್ರ ಬಣ್ಣ ನೋಡಿ ಕಾಳಿಂಗ ಅಂತ ಇಡೋದ ಅಂತ ಅನ್ಕೊಂಡಿದೀವಿ, ನೋಡೋದ, ಡಿಸೈಡ್ ಮಾಡಿಲ್ಲ ಇನ್ನು.
ಹಾಂ ಹಾಂ ಹಾಂ.
ಕಟ್ಟಬೇಕು ನಾನು ಮುಂದೆ ಅಂತ.
ಯಾಕಂದ್ರೆ ನಮ್ದು ಎರಡು ಒಂದು ಜೊತೆ ಹಸುಗಳಿವೆ, ಅವು ಹೋಗಿ ಕ್ರಾಸಿಂಗ್ ಮಾಡಿಸ್ಕೊಂಡ್ ಬಂದಿದ್ದವು ನಮ್ಮ ಪಕ್ಕದೂರಲ್ಲೇ.
ಹ್ಞೂ ಹ್ಞೂ.
ಅದು ಎರಡು ಸುಳಿ ಚೆನ್ನಾಗಿರೋದು ಹಾಕಿರ್ಲಿಲ್ಲ. ಅದಕ್ಕೋಸ್ಕರ ನಾವು ಆ ಕಡೆಯಿಂದ ರಾಮನಗರ ಸೈಡಲ್ಲಿ ಒಂದೊಳ್ಳೆ ಓರಿ ತರಬೇಕು, ಇಲ್ಲಿ ತಂದು ಒಳ್ಳೆ ಬೆಳವಣಿಗೆ ಮಾಡಬೇಕು, ಇಲ್ಲೂ ಕರು ಚೆನ್ನಾಗಿ ಬೀಳಲಿ, ನಮ್ಮ ತಾಲೂಕು ಬೆಳೀಲಿ ಅಂತ ಹೋಗಿ ಓರಿ ತಗೊಬಂದೆ.
ಹ್ಞೂ. ಹಾಂ. ಹ್ಞೂ.
ನಮ್ಮ ಅಕ್ಕಪಕ್ಕ ಗ್ರಾಮದಲ್ಲಿ ಹತ್ತಾರು ಕರುಗಳು ಹುಟ್ಟಿ ಅದು ಹೆಸರಾಗ್ಲಿ.
ಹಾಂ. ಹೆಸರಾಗಲಿ ಅಂದ್ಬಿಟ್ಟು.
ಮುಂದಿನ ದಿನಗಳಲ್ಲಿ ಜಾತ್ರೆ ಗೀತ್ರೆ ಕಟ್ಟುವಂಥದ್ದು?
ಹಾಂ, ಜಾತ್ರೆಗೆ ಹಾಕ್ತೀವಿ. ಇದು ಒಂದು ಸ್ವಲ್ಪ ಕ್ರಾಸಿಂಗ್ ಮಾಡೋ ಮಟ್ಟಕ್ಕೆ ಬಂದಾಗ
ಹಾಂ
ಹಾಂ.
ಹಾಂ.
ಇದನ್ನೆಲ್ಲ ಹೊರಗಡೆ ಹಾಕ್ಬೇಕು ಅನ್ಕೊಂಡಿದ್ವಿ.
ಹ್ಞೂ.
ಅಲ್ಲ, ನೆಕ್ಸ್ಟ್ ಯಾವ್ದಾರು ಹಾಕೋದಿದ್ರೆ ಹೇಳಿ, ಅಲ್ಲಿಗೆ ಬೇಕಾದ್ರೆ
ಈಗ ಅಂತರಸಂತೆ
ಹಾಂ, ಅಂತರ್ಸಂತೆ
ಜನಗಳು.
ಹಾಂ.
21ನೇ ತಾರೀಕು ಅಂತರಸಂತೆ ಜಾತ್ರೆ,
ಸ್ಟಾರ್ಟ್ ಆಗುತ್ತೆ 21ಕ್ಕೆ, ಅಲ್ಲಿಗೆ ಹಾಕ್ಬೇಕು.
ಕೋಟೆ ತಾಲೂಕಲ್ಲಿ, ಕೋಟೆ ತಾಲೂಕು ಅಂತರಸಂತೆ.
ಕೋಟೆ ತಾಲೂಕು.
ತರಕ್ಕಿಂತ ಮುಂಚೆನೇ ಅವರೆಲ್ಲ ಕ್ರಾಸಿಂಗ್ ಎಲ್ಲ ಮಾಡಿದ್ದೀರಾ?
ಹಾಂ, ಅವರು ಒಂದು 15 ಹಸು ಬಿಟ್ಟಿದ್ರು.
15. ಇನ್ನೂ ಏನೂ ಇದು ಬಂದಿಲ್ಲ ಕರು?
ಹಾಂ, ಇಲ್ಲ, ಇನ್ನೂ ಕರು ಬಿದ್ದಿಲ್ಲ.
ಹಾಂ ಹಾಂ.
ಇವಾಗ ಒಂದು 8 ತಿಂಗಳು 7 ತಿಂಗಳು ಆಗಿರ್ಬೋದು.
ಒಂದು ತಿಂಗ್ಳು. ಹಾಂ ಹಾಂ. ಅವರು ಹೊಸ್ದಾಗೆ ತಂದಿರೋದು?
ಹಾಂ, ಅವರು ಅಲ್ಲಿ ಮಾಗಡಿಯಿಂದನೇ ತಗೊಬಂದಿದ್ರು.
ಹಾಂ.
ನಾವು ಇಲ್ಲಿಂದ ನಾವು ರಾಜೂರು ರವಿಯಣ್ಣ ಅವ್ರ ಹತ್ರದಿಂದ ನಾವು ತಗೊಬಂದು.
ಓರೇನು ಕೊಡಲ್ಲ ಇವಾಗ?
ಇಲ್ಲ, ಸದ್ಯಕ್ಕೆ ಕೊಡಲ್ಲ.
ಕೊಡಲ್ಲ.
6ಲ್ಲೂ 4 ಗಂಟೆ ಕೊಡಲ್ಲ.
ಹಾಂ ಹಾಂ. ಇನ್ನೂ ಎಷ್ಟು ತಿಂಗಳು ಬೇಕು ನಾಲ್ಕಲ್ಲಿಗೆ ಬೀಳಬೇಕು ಅಂದರೆ?
ಇನ್ನೂ ಒಂದು 5-6 ತಿಂಗಳು ಬೇಕು.
ಹಾಂ. ದೂರಷ್ಟಿಂದೆಲ್ಲ ಬಂದರೆ ಕ್ರಾಸಿಂಗ್ ಎಲ್ಲ ಮಾಡಿಕೊಡ್ತಿದ್ದೀರಿ?
ಹಾಂ, ಮಾಡ್ಕೊಡ್ತೀವಿ, ಏನು ತೊಂದರೆ ಇಲ್ಲ.
ಹಾಂ, ನಿಮ್ಮ ನಂಬರ್ ಹೇಳಿ ಹಾಗೇನೆ. ಡಬಲ್ ಹಾಂ ಹ್ಞೂ ಹ್ಞೂ.
8867174412.
ಅಣ್ಣ, ಇದೇನೇ ಹಸು ಕರು ತಂದಿರೋದು?
ಹಾಂ, ಇದೇನೇ ಹಸು ಕರು. ಹಾಂ, ತಂದಿರೋದು.
ಎಷ್ಟಕ್ಕೆ?
ಅಣ್ಣ, ನಮಗೆ 2ರಿಂದ 70,000 ಬೀಳ್ತು.
ಯಾವ ಸೈಡು ಹಸು ಕರು?
ಇದು ಲಂಕೆ.
ಲಂಕೆ.
ಹಾಂ, ರಾಜೂರು ಲಂಕೆ ಹತ್ರ.
ಹಾಂ ಹಾಂ. ಎಷ್ಟು ಸೂಲಾಗೈತೆ ಹಸು?
ಹಸು ಅಣ್ಣ ಇವಾಗ ಫಸ್ಟ್ ಸೂಲ್ ಆಗೈತೆ, ಎರಡನೇ ಸೂಲು ಗಬ್ಬ ಆಗೈತೆ.
ಹಾಂ ಹಾಂ. ಎಷ್ಟೆಲ್ಲ ಐತೆ ಹಸು?
ಹಸು ಅಣ್ಣ ಇವಾಗ 6ರಿಂದ ಕಡೆಗೆ ಬಿದ್ದಿದೆ ಇವಾಗ.
ಇನ್ನೂ ಎಷ್ಟು ಸೂಲು ಬರ್ತದೆ ಅದು?
ಇನ್ನೂ ಅಣ್ಣ ಅದು ಚೆನ್ನಾಗಿ ಫುಡ್ ಕೊಟ್ಟು ಸಾಕಿದ್ರೆ ಇನ್ನೂ 4 ಸೂಲು ಈತದೆ.
ಹಾಂ, 4 ಸೂಲು. ಇವಾಗ ಕ್ರಾಸಿಂಗ್ ಬಿಡಿಸಿದ್ದಾರೆ ಹಸುಗೆ?
ಹಾಂ, ಹಸುಗೆ ಬಿಡ್ಸಿದ್ದೀವಿ, ಯಗ್ನೂರು ಬಡ್ಲೈನ್ಗೆ ಬಿಡ್ಸಿದ್ದೀವಿ.
ಯಾವುದು ಯಗ್ನೂರು?
ಅಲ್ಲಿ ಯಗ್ನೂರು ಬಡ್ಲೈನ್ಗೆ ಒಂದು ಓರಿ ಐತೆ ಅಲ್ಲಿ ರಾಜೂರ್ ಹತ್ರ ಲಂಕೆ ಪಕ್ಕ.
ಕರಿಯ. ಹಾಂ ಹಾಂ
ಸರಗೂರು ಲಂಕೆ ಪಕ್ಕ
ಲಂಕೆ ಪಕ್ಕ
ಹಾಂ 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 ಹಾಂ
ರಾಜೂರ್ ಅಂತಿದೆ, ಅಲ್ಲಿ ಅವ್ರ ಹತ್ರ
ಅಲ್ಲಿ ಯಗ್ನೂರು ಬಡ್ಲೈನ್ದು CR7 ಅವ್ರದ್ದು ಒಂದು ಮಗ ಐತೆ, ಅದಕ್ಕೆ ಬಿಡ್ಸಿದ್ದೀವಿ.
ಹಾಂ. ಎಷ್ಟು ತಿಂಗಳಾಗೈತೆ ಬಿಡಿಸಿ?
ಇವಾಗ ಒಂದು 15 ದಿನ ಆಗೈತೆ ಅಷ್ಟೆ.
ನಿಂತೈತೆ ಫಲ?
ಹಾಂ, ನಿಂತೈತೆ.
ಅಣ್ಣ, ಈ ಕರುಗೆಲ್ಲ ಸುಳಿ ಎಲ್ಲ ಚೆನ್ನಾಗೈತೆ?
ಹಾಂ, ರೇಖೆ ಇದೆ, ಸುಳಿ 3 ಸುಳಿ ಏನಿರಬೇಕು ಬೀಜಗಳಿಗೆ, ಇಲ್ಲೊಂದು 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 ಇದೆ.
ಹಾಂ ಹಾಂ ಹಾಂ
ಹಾಗೆ ದೊಡ್ಡವ್ರಿಗೆ ಅದ್ರ ಥರನೇ ಕತ್ತಿರ್ಬೋದು, ಜಿಂಕೆ ಕತ್ತು, ಕಂಬ ಇರ್ಬೋದು, ರೇಕ್ ಇರ್ಬೋದು.
ಹಾಂ ಹ್ಞೂ ಹಾಂ.
ಅದು ಅದ್ರ ನಂತರ ಇದೇನೆ.
ಇದು ಅದಾದಮೇಲೆ ಇದೇನೆ?
ಹಾಂ ಹಾಂ, ಇದೇನೆ.
ಹಾಂ.
ಇವಾಗ ಇದಕ್ಕೆ ಇನ್ನೂ ವರ್ಷ ತುಂಬಿಲ್ಲ, 10 ತಿಂಗಳು ಕರು, ಚೆನ್ನಾಗಿ ಬರುತ್ತೆ.
ಹ್ಞೂ ಹ್ಞೂ ಹಾಂ.
ಇನ್ನ ಸ್ವಲ್ಪ ಕೆಟ್ಟೈತೆ ಬಣ್ಣದಲ್ಲಿ, ಅದು ಬಿಟ್ರೆ ಇನ್ನೇನಿಲ್ಲ,
ರೋಮ ಎಲ್ಲ ಚೇಂಜ್ ಆದ್ಮೇಲೆ ಸೇಮ್ ಅದೇ ತರ ಕರು ಆಗುತ್ತೆ.
ಬರುತ್ತೆ.
ಇದು ಕೊಡಲ್ಲ?
ಇಲ್ಲ ಅಣ್ಣ, ಸದ್ಯಕ್ಕೆ ಕೊಡಲ್ಲ.
ಹಾಂ,
ಎರಡಲ್ಲಿ ತನಕ ಕ್ರಾಸಿಂಗ್ ಮಾಡೋ ತನಕ ಕೊಡಲ್ಲ. ಹಾಂ, ಕೊಡಲ್ಲ.
ಕ್ರಾಸಿಂಗ್ ಮಾಡೋಂತ ಕೊಡಲ್ಲ.
ಇವ್ರನ್ನ ಇಲ್ಲಿವರೆಗೂ ಯಾರು ಮುಟ್ಟಿಲ್ಲ, ಮುಟ್ಟೋದು ಇಲ್ಲ. ಹೋಗಿ ಹೋಗಿ.